ನನ್ನ ಎಲ್ಲ ವೀಕ್ಷಕರಿಗೆ ಆಸ್ಟ್ರೋ ಶನಿಷ್ಕ ಜ್ಯೋತಿಷ್ಯ ಕಾರ್ಯಕ್ರಮದಿಂದ ಮಹಾಶಿವರಾತ್ರಿಯ ಶುಭಾಶಯಗಳು. ನಿಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಅಂತ ಆ ಶಿವನಲ್ಲಿ ಪ್ರಾರ್ಥಿಸುತ್ತೇನೆ. ಯಾರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ.
ಮಹಾದೇವನಿಗೆ ಈ ರಾಶಿಯವರು ಬಹಳ ಇಷ್ಟ. ಇವರ ಮೇಲಿರುತ್ತೆ ಶಿವನ ಕೃಪೆ. ಶಿವ ಅತ್ಯಂತ ಶಕ್ತಿಶಾಲಿ ದೇವತೆಗಳಲ್ಲಿ ಒಬ್ಬ. ಶಿವನ ಆಶೀರ್ವಾದವನ್ನು ಪಡೆಯುವುದು ಜೀವನದಲ್ಲಿ ಅತ್ಯಂತ ದೊಡ್ಡ ವರ. ಆದರೆ ಕೆಲವು ರಾಶಿಯ ಜನರು ಜನ್ಮದಿಂದ ಮಹಾದೇವನ ಆಶೀರ್ವಾದವನ್ನು ಪಡೆದಿರುತ್ತಾರೆ. ಹೀಗೆ ಶಿವನ ಆಶೀರ್ವಾದ ಪಡೆದವರಿಗೆ ಯಾವುದೇ ಸಮಸ್ಯೆಗಳಿರುವುದಿಲ್ಲ. ಹಾಗಾಗಿ ಯಾವ ರಾಶಿಯವರು ಶಿವನಿಗೆ ಅತ್ಯಂತ ಪ್ರಿಯ ಎಂಬುದು ಇಲ್ಲಿದೆ ನೋಡಿ. ಶಿವನನ್ನು ನಂಬಿದವರನ್ನು ಎಂದಿಗೂ ಕೈ ಬಿಡಲ್ಲ ಎಂಬುವುದು ಶಿವ ಭಕ್ತರ ಮಾತುಗಳು. ಶಿವನ ಮೇಲೆ ಭಾರ ಹಾಕಿ ಭಕ್ತಿಯಿಂದ ಪೂಜಿಸಿ ಎಷ್ಟೋ ಕಷ್ಟಗಳಿಂದ ಮುಕ್ತರಾದವರು ಇದ್ದಾರೆ. ಆದರೆ ಕುತೂಹಲಕರ ವಿಚಾರವೆಂದರೆ ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ಶಿವನಿಗೆ ಕೆಲವು ರಾಶಿಗಳು ಅಚ್ಚುಮೆಚ್ಚು. ವಿಶೇಷವಾಗಿ ಈ ರಾಶಿಯವರಿಗೆ ಕಷ್ಟ ಎದುರಾಗಬಹುದಾದರೂ ಅದನ್ನು ಯಶಸ್ವಿಯಾಗಿ ಎದುರಿಸುವ ತಾಕತ್ತು ಶಿವ ನೀಡುತ್ತಾನೆ ಎಂಬ ನಂಬಿಕೆ. ಹಾಗಾಗಿ ಶಿವನಿಗೆ ಪ್ರಿಯವಾದ ಆಗಸ್ಟ್ 5 ರಾಶಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಅವು ರಾಶಿಗಳು ಯಾವುದು ಅಂದರೆ ಮೇಷ, ಮಕರ, ಕುಂಭ, ಕಟಕ, ವೃಷಭ. ಮೇಷ ರಾಶಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷ ರಾಶಿ ಶಿವನಿಗೆ ಪ್ರಿಯವಾದ ರಾಶಿಗಳಲ್ಲಿ ಒಂದು. ಈ ರಾಶಿಯವರಿಗೆ ಶಿವನ ವಿಶೇಷ ಅನುಗ್ರಹ ಇರುತ್ತದೆ ಎನ್ನುವುದು ಪ್ರತೀತಿ. ಹಾಗಂತ ಈ ರಾಶಿಯವರಿಗೆ ಸವಾಲುಗಳೇ ಬರುವುದಿಲ್ಲ ಅಂತೇನೂ ಇಲ್ಲ. ಆದರೆ ಬಂದ ಸವಾಲುಗಳನ್ನೆಲ್ಲಾ ಎದುರಿಸುವ ಶಕ್ತಿಯನ್ನು ಶಿವನು ಕರುಣಿಸುತ್ತಾನೆ. ಶಿವನ ಅನುಗ್ರಹದಿಂದ ಈ ರಾಶಿಯವರು ವೃತ್ತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ. ಸಣ್ಣ ಸಣ್ಣ ಹೆಜ್ಜೆ ಇಟ್ಟು ದೊಡ್ಡದಾಗಿ ಬೆಳೆಯುತ್ತಾರೆ. ಇವರಿಗೆ ಸಮಾಜದಲ್ಲಿ ಗೌರವ ಪ್ರಾಪ್ತಿಯಾಗುತ್ತದೆ, ಮನ್ನಣೆ ಸಿಗುತ್ತದೆ. ಆರ್ಥಿಕವಾಗಿ ತೊಂದರೆ ಅನುಭವಿಸುವ ಸ್ಥಿತಿ ಬರುವುದು ಬಹಳ ಕಡಿಮೆ. ದೈಹಿಕವಾಗಿ ಎಲ್ಲಾ ಸೌಕರ್ಯಗಳನ್ನು ಅನುಭವಿಸುವ ಶಕ್ತಿ ಒದಗುತ್ತದೆ. ಸಂತೋಷದ ಜೀವನ ಸಾಗಿಸುತ್ತಿರುತ್ತಾರೆ. ಅವರು ಏನೇ ಮಾಡಿದರೂ ಅದನ್ನು ಅತೀವ ಶ್ರದ್ಧೆಯಿಂದ ಮಾಡುತ್ತಾರೆ. ಅಪಾರವಾದ ಆಶಾವಾದ ಹೊಂದಿರುತ್ತಾರೆ. ಇವರ ಆತ್ಮಸ್ಥೈರ್ಯಕ್ಕೆ ಸಾಟಿಯೇ ಇರುವುದಿಲ್ಲ. ಈ ರಾಶಿಯವರು ಪ್ರತಿ ಶನಿವಾರ ಶಿವಲಿಂಗಕ್ಕೆ ನೀರು ಅರ್ಪಿಸುವ ಮೂಲಕ ಮಹಾದೇವನ ಅನುಗ್ರಹಕ್ಕೆ ಪಾತ್ರರಾಗುವುದನ್ನು ಮುಂದುವರಿಸಬೇಕು. ವೃಷಭ ರಾಶಿ. ಇದು ಶಿವನ ವಾಹನವಾದ ನಂದಿಗೆ ಸಂಬಂಧಿಸಿದೆ. ನಂದಿಯನ್ನು ಶಿವನ ದ್ವಾರಪಾಲಕ ಮತ್ತು ಸಂದೇಶವಾಹಕ ಎಂದೂ ಕರೆಯುತ್ತಾರೆ. ಶಿವನ ದೇವಾಲಯದಲ್ಲಿ ದ್ವಾರಪಾಲಕನಾಗಿ ನಂದಿಯ ಪ್ರತಿಮೆಯೂ ಇದೆ. ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನೂ ನೀವು ನಂದಿಯ ಕಿವಿಯಲ್ಲಿ ಹೇಳಿದರೆ ನಂದಿದೇವನು ನಿಮ್ಮ ಎಲ್ಲಾ ಆಸೆಗಳನ್ನು ಶಿವನಿಗೆ ತಿಳಿಸುತ್ತಾನೆ ಎಂದು ನಂಬಲಾಗಿದೆ. ಭಗವಾನ್ ಶಿವನು ತನ್ನ ದ್ವಾರಪಾಲಕ ಮತ್ತು ಸೇವಕ ನಂದಿಯ ಮಾತುಗಳನ್ನು ಎಂದಿಗೂ ನಿರ್ಲಕ್ಷಿಸುವುದಿಲ್ಲ. ನಂದಿಯು ಶಿವನಿಗೆ ತುಂಬಾ ಪ್ರಿಯವಾಗಿದೆ. ಅದಕ್ಕಾಗಿಯೇ ನಂದಿ ದೇವನಿಗೆ ಸಂಬಂಧಿಸಿದ ರಾಶಿಚಕ್ರ ಚಿಹ್ನೆ ವೃಷಭ ರಾಶಿಯು ಸಹ ಭಗವಾನ್ ಶಿವನ ನೆಚ್ಚಿನ ರಾಶಿಚಕ್ರ ಚಿಹ್ನೆಗಳಲ್ಲಿ ಒಂದಾಗಿದೆ.
ಮಕರ ರಾಶಿ. ಮಕರ ರಾಶಿ ಶಿವನಿಗೆ ಪ್ರಿಯವಾದ ಮತ್ತೊಂದು ರಾಶಿ. ಶನಿಯು ಮಕರ ರಾಶಿಯ ಅಧಿಪತಿ. ಶನಿಯು ಶಿವನ ಅನುಯಾಯಿ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಶಿವನಿಗೂ ಮಕರ ರಾಶಿಗೂ ಆಪ್ತತೆ ಬೆಳೆದಿದೆ. ಮಕರ ರಾಶಿಯ ವ್ಯಕ್ತಿಗಳ ಮೇಲೆ ಶಿವನ ಅನುಗ್ರಹ ಇರುತ್ತದೆ. ಅವರು ವೃತ್ತಿಯಲ್ಲಿ ಉನ್ನತ ಸ್ಥಾನಕ್ಕೆ ಏರಬಲ್ಲರು. ಸಮಾಜದಲ್ಲಿ ಖ್ಯಾತಿ ಗಳಿಸುತ್ತಾರೆ. ಮನ್ನಣೆಗೆ ಪಾತ್ರರಾಗುತ್ತಾರೆ. ಪರಿಸ್ಥಿತಿಗಳು ಅವರ ಕುಟುಂಬಕ್ಕೆ ಸಮಸ್ಯೆಗಳನ್ನು ತಂದೊಡ್ಡಬಹುದಾದರೂ ಅವರು ತಮ್ಮ ಬುದ್ಧಿವಂತಿಕೆಯಿಂದ ಮತ್ತು ಶಿವನ ಆಶೀರ್ವಾದದಿಂದ ಸಮಸ್ಯೆಗಳನ್ನು ಗೆದ್ದು ಬರುತ್ತಾರೆ. ಅವರಿಗೆ ತೊಂದರೆಗಳನ್ನು ಎದುರಿಸುವ ಸಾಮರ್ಥ್ಯ ಜಾಸ್ತಿಯೇ ಇರುತ್ತದೆ. ಶಿವನನ್ನು ಪ್ರಾಮಾಣಿಕವಾಗಿ ಆರಾಧಿಸಿದರೆ ಅವರು ಜೀವನದಲ್ಲಿ ಯಾವತ್ತೂ ವೈಫಲ್ಯ ಅನುಭವಿಸುವುದಿಲ್ಲ ಎಂಬುದು ನಂಬಿಕೆ. ಈ ರಾಶಿಯವರು ಕಷ್ಟಕಾಲದಲ್ಲಿ ಶಿವನ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಜಪಿಸಬೇಕು. ಕುಂಭ ರಾಶಿ. ಕುಂಭ ರಾಶಿಯ ವ್ಯಕ್ತಿಗಳು ಮಹಾದೇವನ ಕೃಪೆಗೆ ಪಾತ್ರರಾಗಿರುವವರೇ. ಈ ರಾಶಿಯವರು ಕೂಡ ಶಿವನ ಅಪಾರ ಅನುಗ್ರಹಕ್ಕೆ ಪಾತ್ರರಾಗಿರುತ್ತಾರೆ. ಶಿವನ ಕೃಪೆಯಿಂದಾಗಿ ಇವರು ಸಂಪತ್ತು ಗಳಿಸುತ್ತಾರೆ, ಸಮೃದ್ಧಿ ಪಡೆಯುತ್ತಾರೆ, ಸಂತೋಷವಾಗಿ ಇರುತ್ತಾರೆ. ಈ ವಿಚಾರಗಳಲ್ಲಿ ಇವರು ಕೊರತೆ ಅನುಭವಿಸುವುದಂತೆ ನೋಡಿಕೊಳ್ಳಲು ಶ್ರಮಿಸುತ್ತಾರೆ. ಶ್ರಮಕ್ಕೆ ತಕ್ಕ ಫಲ ಪಡೆಯುತ್ತಾರೆ. ಅಡೆತಡೆಗಳನ್ನೆಲ್ಲ ನಿವಾರಿಸಿ ಸಾಗುವುದು ಅವರಿಗೆ ತಿಳಿದಿದೆ. ಸವಾಲುಗಳಿಗೆ ಅಂಜಿ ಕುಳಿತುಕೊಳ್ಳುವ ಸ್ವಭಾವ ಅವರದಲ್ಲ. ಶಿವನ ಕೃಪೆಯಿಂದ ಇವರು ತಮಗೆ ಸೂಕ್ತವಾದ ಆದರ್ಶ ಜೀವನ ಸಂಗಾತಿಯನ್ನು ಕಂಡುಕೊಳ್ಳುತ್ತಾರೆ. ಇವರು ಮಹಾದೇವನನ್ನು ಒಲಿಸಿಕೊಳ್ಳಲು ತುಂಬಾ ಕಷ್ಟಪಡುವ ಅಗತ್ಯವಿಲ್ಲ. ಶಿವನನ್ನು ನೆನೆದರೆ ಸಾಕು, ಸಂಪ್ರೀತಿಗೊಳ್ಳುತ್ತಾನೆ. ಮೂಲತಃ ಈ ರಾಶಿಯವರು ಪ್ರಾಮಾಣಿಕರು ಮತ್ತು ಇನ್ನೊಬ್ಬರ ಒಳಿತನ್ನು ಆಶಿಸುವವರು. ಹಾಗಾಗಿ ಶಿವನಿಗೆ ಇವರ ಸ್ವಭಾವ ಇಷ್ಟ ಎಂದು ಹೇಳಲಾಗುತ್ತದೆ. ಈ ರಾಶಿಯವರು ಮಾಸಿಕ ಶಿವರಾತ್ರಿಯಂದು ಶಿವನಿಗೆ ರುದ್ರಾಭಿಷೇಕ ಮಾಡಿ ಕಬ್ಬಿನ ರಸವನ್ನು ಅರ್ಪಿಸಿ ಶಿವನು ಮತ್ತಷ್ಟು ಪ್ರಸನ್ನಗೊಳ್ಳಬಹುದು. ಕಟಕ ರಾಶಿ. ಕರ್ಕ ರಾಶಿಯ ಅಧಿಪತಿ ಚಂದ್ರ. ಅಂದರೆ ಕರ್ಕಾಟಕ ರಾಶಿಯವರನ್ನು ಶಿವನು ಸದಾ ಕಾಪಾಡುತ್ತಾನೆ. ಚಂದ್ರನು ಶಿವನ ತಲೆಯನ್ನು ಅಲಂಕರಿಸುತ್ತಾನೆ. ಈ ರೀತಿಯಾಗಿ ಶಿವನು ಸಹ ಚಂದ್ರನ ರಾಶಿಯಾದ ಕರ್ಕ ರಾಶಿಯನ್ನು ತುಂಬಾ ಇಷ್ಟಪಡುತ್ತಾನೆ. ಚಂದ್ರನು ತಂಪು ಮತ್ತು ಸೌಂದರ್ಯದ ಸಂಕೇತ. ಶಿವನ ಕೋಪದ ಬಗ್ಗೆ ನಮಗೆಲ್ಲರಿಗೂ ತಿಳಿದಿದೆ. ಶಿವನ ಕೋಪವು ವಿಪತ್ತನ್ನು ಆಹ್ವಾನಿಸುವಂತಿದೆ. ಆದ್ದರಿಂದ ಚಂದ್ರನು ಶಿವನಿಗೆ ತಂಪು ನೀಡುತ್ತಾನೆ. ಇದು ಶಿವನನ್ನು ಶಾಂತವಾಗಿರಿಸುತ್ತದೆ. ನಿಮ್ಮ ರಾಶಿ ಕರ್ಕ ರಾಶಿಯಾಗಿದ್ದರೆ ಮಹಾಶಿವರಾತ್ರಿಯ ದಿನದಂದು ಶಿವನ ಜಲಾಭಿಷೇಕ ಮಾಡಿದರೆ ತುಂಬಾ ಒಳಿತು.
ವಿಡಿಯೋ ನೋಡಿದ ನನ್ನ ಎಲ್ಲ ಕನ್ನಡಿಗರಿಗೂ ಕೋಟಿ ಕೋಟಿ ಹೃದಯಪೂರ್ವಕ ವಂದನೆಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.